ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಸ್ವರ್ಣದಾಸ್. ಮೊದಲಿಗೆ ಹೆಡ್ಲೈನ್ಸ್. ಸಚಿವರಾದ ಶಿವಾನಂದ ಪಾಟೀಲರು ಒಬ್ಬ ರೈತರ ಮಗನಾಗಿದ್ದು ರೈತರ ಬಗ್ಗೆ ಕೇವಲವಾಗಿ ಮಾತನಾಡಿ ರೈತರಿಗೆ ಅವಮಾನ ಮಾಡಿದ್ದಾರೆ. ಅವರನ್ನು ಸಚಿವ ಸ್ಥಾನದಿಂದ ವಜಾಗೊಳಿಸಲು ಆಗ್ರಹಿಸಿ ರೈತರ ಹಕ್ಕು ರಾಜ್ಯ ರೈತ ಸಂಘದಿಂದ ಜಿಲ್ಲಾಡಳಿತಕ್ಕೆ ಮನವಿ. ಪುರಸಭೆಗೆ ಸೇರಿದ 134 ವಾಣಿಜ್ಯ ಮಳಿಗೆಗಳ ಬಹಿರ ಹರಾಜು ಪ್ರಕ್ರಿಯೆ ಇ ಪ್ರೊಕ್ಯೂರ್ಮೆಂಟ್ ಮೂಲಕ ಪಾರದರ್ಶಕವಾಗಿ ನಡೆದಿದೆ. ಹರಾಜಿನಲ್ಲಿ ಪಡೆದಿರುವ ಮಳಿಗೆಗಳನ್ನು ನೀಡಿದರೆ ಮಳಿಗೆಗಳನ್ನು ಪಡೆಯಲು ಸಿದ್ಧರಿದ್ದೇವೆ. ಪುರಸಭೆ ಮುಖ್ಯಾಧಿಕಾರಿಗೆ ವರ್ತಕರ ಮನವಿ. ಮತ್ತು ಡಿಸೆಂಬರ್ 30ರಂದು ಮಾದಿಗ ಮುನ್ನಡೆ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಎಲ್ಲ ತಾಲೂಕುಗಳಿಂದ ಮಾದಿಗ ಸಮುದಾಯದ ಬಂಧುಗಳು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಮನವಿ. ವಾರ್ತೆಗಳ ವಿವರ. ಸಕ್ಕರೆ ಸಚಿವರಾದ ಮಾನ್ಯ ಶಿವಾನಂದ ಪಾಟೀಲ್ ರವರು ಗೌರವಾನ್ವಿತ ಸ್ಥಾನದಲ್ಲಿದ್ದು ರೈತರ ಬಗ್ಗೆ ತುಂಬಾ ಕೇವಲವಾಗಿ ಮಾತನಾಡಿದ್ದಾರೆ. ಕೂಡಲೇ ಸಚಿವ ಸ್ಥಾನದಿಂದ ವಜಾಗೊಳಿಸಲು ಆಗ್ರಹಿಸಿ ರೈತರ ಹಕ್ಕು ರಾಜ್ಯ ರೈತ ಸಂಘದಿಂದ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು. ರೈತರ ಹಕ್ಕು ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ದೊಡ್ಡೇರಿ ತಾಂಡವೇಶ್ ಮಾತನಾಡಿ, ಸಚಿವರು ರೈತರ ಬಗ್ಗೆ ಅಪಮಾನದ ಮಾತನಾಡಿದ್ದು, ರೈತರು ಸಾಲ ಮನ್ನಾಗೋಸ್ಕರ ಬರಗಾಲ ಬರಲಿ ಅಂತ ಕಾಯುತ್ತಿರುತ್ತಾರೆ ಅನ್ನೋ ಒಂದು ಅವಹೇಳನಕಾರಿ ಮಾತು ಹೇಳಿದ್ದಾರೆ. ಮಾನ್ಯ ಸಚಿವರು ಶಿವಾನಂದ ಪಾಟೀಲ್ ರವರು ಅನ್ನ ಕೊಡುವ ಅನ್ನದಾತರ ಬಗ್ಗೆ 5 ಲಕ್ಷ ದುಡ್ಡು ಕೊಟ್ಟರೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆಂದು ಹೇಳಿ ಅವಮಾನ ಮಾಡಿದ್ದಾರೆ. ಸರ್ಕಾರ ನೀರು, ಕರೆಂಟು, ರಸಗೊಬ್ಬರ, ಬೀಜಗಳು ಪುಕ್ಕಟೆಯಾಗಿ ಕೊಟ್ಟಿದ್ದಾರೆ ಅಂತ ಮಾತನಾಡಿದ್ದಾರೆ. ಸಚಿವರು ಶಿವಾನಂದ ಪಾಟೀಲ್ ಅವರು ಒಬ್ಬ ರೈತರ ಮಗನಾಗಿದ್ದು ರೈತರ ಬಗ್ಗೆ ಕೇವಲವಾಗಿ ಮಾತನಾಡಿ ರೈತರಿಗೆ ಅವಮಾನ ಮಾಡಿದ್ದಾರೆ. ರೈತರು ದೇಶದ ಬೆನ್ನೆಲುಬು, ಹಾಗಾಗಿ ಸರ್ಕಾರ ಇದನ್ನ ಖಂಡಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಈ ಕೂಡಲೇ ಸರ್ಕಾರ ಇದನ್ನ ಗಮನಿಸಿ ಸಕ್ಕರೆ ಸಚಿವರಾದ ಶಿವಾನಂದ ಪಾಟೀಲ್ ರವರನ್ನ ಅವರ ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕು. ಸರ್ಕಾರ ಇದನ್ನು ಗಮನಿಸಿ ಸೂಕ್ತವಾದ ಕ್ರಮ ಕೈಗೊಳ್ಳದಿದ್ದರೆ ನಾವು ರೈತರು ಎಲ್ಲ ತಾಲೂಕು ಜಿಲ್ಲೆಗಳಲ್ಲಿ ಉಗ್ರವಾದ ಹೋರಾಟವನ್ನ ನಡೆಸುವುದಾಗಿ ಎಚ್ಚರಿಸಿದರು.
ಸರ್ಕಾರದ ಮಂತ್ರಿಗಳಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ರವರು, ಗೌರವಾನ್ವಿತ ಸಚಿವರು, ರೈತರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರ್ತಕ್ಕಂಥದ್ದು ನಮ್ಮ ರೈತ ಸಂಘದ ವತಿಯಿಂದ ಹಾಗೂ ಈ ಸಮಸ್ತ ಕರ್ನಾಟಕ ರಾಜ್ಯದ ಜನತೆಯ ಇದಾಗಿ ಖಂಡನೀಯವಾಗಿ ಕಂಡುಬರ್ತಾ ಇದೆ. ನಾವು ರೈತರು ಯಾವುದೇ ಒಂದು ಸಾಲ ಮನ್ನಾಕ್ಕೋಸ್ಕರ ನಾವು ಬರಗಾಲವನ್ನು ಕಾಣ್ತಾ ಇದ್ದೀವಿ, ಕಾಯ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ಹೇಳಿದರೆ, ಆಮೇಲೆ ಅವರು ನಮಗೆ ಸಕ್ಕರೆ, ಅಕ್ಕಿ, ದವಸ ಧಾನ್ಯಗಳನ್ನ ಫ್ರೀಯಾಗಿ ಕೊಡ್ತಾ ಇದ್ದಾರಂತೆ. ಅವ್ರ ಮನೆಯಿಂದ ಏನು ಕೊಡ್ತಾ ಇಲ್ಲ. ನಮ್ಮ ರೈತರು ಶ್ರಮಪಟ್ಟು ಬೆಳೆದಿರ್ತಕ್ಕಂಥ ದವಸ ಧಾನ್ಯಗಳನ್ನು ಇವರು ಕೊಡ್ತಾ ಇರ್ತಕ್ಕಂಥದ್ದು. ಈ ದೇಶದ ಬೆನ್ನೆಲುಬು ಇವರು. ಎಲೆಕ್ಷನ್ ಮೂಮೆಂಟಲ್ಲಿ ಈ ದೇಶದ ಬೆನ್ನೆಲುಬು ರೈತ ಅಂತಾರೆ. ಆದರೆ ಇವರು ಎಲೆಕ್ಷನಲ್ಲಿ ಗೆದ್ದಾಗಿ ಒಂದು ಉನ್ನತ ಪದವಿಯನ್ನು ತಗೊಂಡು ಹೋದಾಗ ರೈತ ಇವ್ರ ಗಮನಕ್ಕೆ ಯಾಕೆ ಬರಲ್ಲ? ಈ ಥರ ಅಧಿಕಾರವನ್ನು ಇದು ಮಾಡಿದಾಗ ಅಧಿಕಾರದಲ್ಲಿದ್ದಾಗ ಇವರು ಯಾಕೆ ನಮ್ಮ ರೈತರನ್ನ ಖಂಡನೆ ಮಾಡ್ತಕ್ಕಂಥದ್ದು, ಈ ರೀತಿ ಅವಹೇಳನವಾಗಿ ಮಾತಾಡ್ತಕ್ಕಂಥದ್ದು? ಈ ದೇಶದ ಬೆನ್ನು ಇವರು ಒಬ್ಬರು ರಾಜ್ಯದ ರೈತರ ಮಗ ತಾನೆ. ಇದರಿಂದ ನಮ್ಮ ರಾಜ್ಯ ರೈತ ಸಂಘ ಬಲವಾಗಿ ಖಂಡಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳು ಇವರನ್ನು ಸಚಿವ ಸಂಪುಟದಿಂದ ಏನು ಸೂಕ್ತ ಕ್ರಮಗಳನ್ನು ಕೈಗೊಂಡು ಸಚಿವ ಸಂಪುಟದಿಂದ ಕೈ ಬಿಡಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಹೆಚ್ಚು ಉಗ್ರ ಹೋರಾಟಗಳನ್ನು ಪ್ರತಿ ಜಿಲ್ಲೆ ಹೆಡ್ ಕ್ವಾರ್ಟರ್ಗಳಲ್ಲಿ, ತಾಲೂಕು ಹೆಡ್ ಕ್ವಾರ್ಟರ್ಗಳಲ್ಲಿ, ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆಯನ್ನು ಮಾಡಲಿಕ್ಕೆ ನಮ್ಮ ಸಂಘ, ರೈತರ ಹಕ್ಕು ಸಂಘ ಸದಾ ಸಿದ್ಧವಾಗಿರ್ತದೆ. ರೈತರ ಬಗ್ಗೆ ಪ್ರತಿದಿನ ನಾವು ಕೈ ಎತ್ತಕ್ಕಂಥ ಕೆಲಸವನ್ನು.
ಪ್ರತಿಭಟನೆಯಲ್ಲಿ ರೈತರ ಹಕ್ಕು ರಾಜ್ಯ ರೈತ ಸಂಘದ ಹೊಳೆನರಸೀಪುರ ತಾಲೂಕು ಅಧ್ಯಕ್ಷ ವಾಸು, ಚನ್ನರಾಯಪಟ್ಟಣ ತಾಲೂಕು ಅಧ್ಯಕ್ಷ ಶಂಕರೇಗೌಡ, ಹಾಸನ ಜಿಲ್ಲಾ ಉಪಾಧ್ಯಕ್ಷ ಶ್ರೀನಿವಾಸ ಮೂರ್ತಿ ಉಪಸ್ಥಿತರಿದ್ದರು. ಬೇಲೂರು ಪುರಸಭೆಯ ಆವರಣದಲ್ಲಿ 30ಕ್ಕೂ ಹೆಚ್ಚು ವರ್ತಕರು ಪುರಸಭೆ ಮುಖ್ಯಾಧಿಕಾರಿ ಸುಜಯ್ ಕುಮಾರ್ ಅವರಿಗೆ ಬಿಡ್ ಮೂಲಕ ನಿಂತ ಮಳಿಗೆಗಳನ್ನು ನೀಡುವಂತೆ ಮನವಿ ಸಲ್ಲಿಸಿದರು. ಈ ಸಂದರ್ಭ ವರ್ತಕರಾದ ಮಂಜುನಾಥ್ ಮಾತನಾಡಿ, ಕಳೆದ ಡಿಸೆಂಬರ್ 21ರಂದು ನಡೆದ ಪುರಸಭೆಗೆ ಸೇರಿದ 134 ವಾಣಿಜ್ಯ ಮಳಿಗೆಗಳ ಬಹಿರಂಗ ಹರಾಜು ಪ್ರಕ್ರಿಯೆ ಇ ಪ್ರೊಕ್ಯೂರ್ಮೆಂಟ್ ಮೂಲಕ ಪಾರದರ್ಶಕವಾಗಿ ನಡೆದಿದ್ದು, ಟೆಂಡರ್ನಲ್ಲಿ ನೂರಾರು ಜನ ಭಾಗವಹಿಸಿ ಅವರವರ ಅನುಗುಣವಾಗಿ ಬಿಡ್ ಮಾಡಿದ್ದಾರೆ. ಅದರಂತೆ ನಮಗೆ ಸಮರ್ಪಕವಾಗಿ ಬಿಡ್ ನಿಂತಿದೆ. ಆದರೆ ಕೆಲ ಕುತಂತ್ರಿ ಸದಸ್ಯರುಗಳು ಹಾಲಿ ಮುಖ್ಯ ರಸ್ತೆಯಲ್ಲಿ ಇರುವ ವಾಣಿಜ್ಯ ಮಳಿಗೆಗಳ ವರ್ತಕರಿಂದ ಹಣ ಪಡೆದು ಸರ್ಕಾರದ ಸುತ್ತೋಲೆಯಂತೆ ನಡೆದಿರುವ ಇ ಪ್ರೊಕ್ಯೂರ್ಮೆಂಟ್ ಪಾರದರ್ಶಕ ಹರಾಜು ಪ್ರಕ್ರಿಯೆಯನ್ನ ರದ್ದುಗೊಳಿಸಿ ಮರುಹರಾಜು ಕೂಗಿಸುವ ಹುನ್ನಾರಕ್ಕೆ ಮುಂದಾಗಿದ್ದಾರೆ. ಆದರೆ ಮುಖ್ಯ ರಸ್ತೆಯಲ್ಲಿರುವ ಕೆಲವು ವರ್ತಕರು ಅವರ ಸಂಬಂಧಿಕರ ಹೆಸರಿನಲ್ಲೇ ಬೇಕಾಬಿಟ್ಟಿ ಬಿಡ್ ಮಾಡಿ 2ರಿಂದ 3 ಲಕ್ಷಕ್ಕೆ ಬಾಡಿಗೆ ಕೂಗಿ ಏರಿಕೆ ಮಾಡಿಕೊಂಡು ಈಗ ದಾರಿ ಕಾಣದೆ ರದ್ದು ಮಾಡುವಂತೆ ಕೆಲ ಪುರಸಭಾ ಸದಸ್ಯರಿಗೆ ಹಣದ ಆಮಿಷ ಒಡ್ಡುವ ಮೂಲಕ ಇಂತಹ ನೀಚ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಆದರೆ ನಮಗೆ ಸಮರ್ಪಕ ಹಣಕ್ಕೆ ಬಾಡಿಗೆ ದೊರೆತಿದ್ದು ಬಾಡಿಗೆ ಕಟ್ಟಲು ಸಿದ್ಧರಿದ್ದೇವೆ. ಆದ್ದರಿಂದ ಮಳಿಗೆಯನ್ನ ಪುರಸಭೆಯ ಅಧಿಕಾರಿಗಳು ಹಾಗೂ ಆಡಳಿತ ವರ್ಗದವರು ಮತ್ತು ಮೇಲ್ಕಂಡ ಅಧಿಕಾರಿಗಳು ಹರಾಜಿನಲ್ಲಿ ಪಡೆದಿರುವ ಮಳಿಗೆಯನ್ನ ನೀಡಿದರೆ ಮಳಿಗೆಗಳನ್ನ ಪಡೆಯಲು ಸಿದ್ಧರಿದ್ದೇವೆ ಎಂದರು.
ಸರ್ಕಾರದ ಸುತ್ತೋಲೆಯಂತೆ 20 ತಾರೀಕು ಈ ಪ್ರಕರಣ ಮೂಲಕ ನಮಗೆ ಬಿಲ್ಡಿಂಗ್ನ IDSMT complex ಮತ್ತು ಮುಂದ್ಗಡೆ ಏನು ಪುರಸಭೆ ವ್ಯಾಪ್ತಿಗೆ ಬರುವಂಥ ಎಲ್ಲ ಮಳಿಗೆಗಳನ್ನು 134 ಮಳಿಗೆಗಳನ್ನು ಹರಾಜು ಮಾಡಿದ್ದಾರೆ. ಹರಾಜು ಮಾಡಿದ ಮೇಲೆ ಈಗ ನಾವು ಹರಾಜಿಯಲ್ಲಿ ನಾವುಗಳೆಲ್ಲ ಭಾಗವಹಿಸಿದ್ದು. ನಮ್ಮ ಒಂದೊಂದು ಅಂಗಡಿಗೆ 8-8 ಜನ 6-6 ಜನ ಎಲ್ಲ ಭಾಗವಹಿಸಿ ಅವು ನಮಗೆ ಒಂದೊಂದು ರೇಂಜಿಗೆ ಆ ಅಮೌಂಟಿಗೆ ಕೂತಿದೆ. ಈಗ ನಾವು ಅದನ್ನು ನಮ್ಮ ಸ್ವಾಧೀನಕ್ಕೆ ಬಿಟ್ಕೊಡಿ ಅಂತ ಬಂದು ಕೇಳಬೇಕಾದ್ರೆ ಪುರಸಭೆಯಲ್ಲಿ ನಾವಿಲ್ಲ, ನಾವು ಇದನ್ನು ಪೂರಾ ಇದನ್ನು ನಾವು ಕ್ಯಾನ್ಸಲ್ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಯಾವ ಅವ್ಯವಸ್ಥೆ ಅಂತ ಗೊತ್ತಾಗ್ತಾ ಇಲ್ಲ. ನಾವು ಹೇಳ್ ನಮಗೆ ಏನಿದೆ ಬಾಡಿಗೆ ಏನು ಕೂತಿದೆ ನಮ್ಗೆ ಅದು ಅಗ್ರಿಮೆಂಟ್ ಮಾಡ್ಕೊಡಿ ಸರ್. ನಿಮ್ಗೆ ಏನು ಕಾನೂನು ಮುಖಾಂತರ ನಿಮ್ಗೆ ಏನು 6 ತಿಂಗಳು ನೀವು ಕೇಳ್ತಾ ಇದ್ದೀರಾ, 6 ತಿಂಗಳು ಬಾಡಿಗೆ ನಾವು ಕಟ್ಟಕ್ಕೆ ರೆಡಿದ್ದೀವಿ. ಈಗ ಏನು ಕೂಗಿರೋದು, ಒಬ್ರು 10,000 ಕೂಗಿದ್ದಾರೆ, 15,000 ಕೂಗಿದ್ದಾರೆ, 20,000 ಕೂಗಿದ್ದಾರೆ, ನಾವು ಕಟ್ಟಕ್ಕೆ ರೆಡಿ ಇದ್ದೀವಿ. ನಮಗೆ ನಮ್ಮ ಹೆಸರಿಗೆ ನಮ್ಗೆ ಅದು ಮಾಡ್ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಈಗ ಯಾರೋ ಮುಂದ್ಗಡೆ ಒಂದು 10 ಮಳಿಗೆಯವರು ಲಕ್ಷಗಟ್ಟಲೆ ಕೂತ್ಕೊಂಡಿದ್ದಾರೆ. ನಾವು ಅದಕ್ಕೆ ನಾವು ಇದನ್ನ ಮುಂದುವರಿಸ್ತೀವಿ ಸರ್. ಇದನ್ನ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಇದು ನಾವು ಜಿಲ್ಲಾಧಿಕಾರಿ ಮುಂದೆ ಹೋಗಿ ನಾವು ಕೂರ್ತೀವಿ. ನಾವು ನೀವು ಯಾವೇನಾದ್ರ ಬೇರೆ ಥರ ಏನಾರು ಮಾಡಿದ್ರೆ ಒಂಥರ, ನಾವು ಎಲ್ಲ ಏನು ವ್ಯವಸ್ಥಿತವಾಗಿ ಏನು ನೀವು ಮಾಡಿದ್ರೆ ಅದಕ್ಕೆ ನಾವು ಬದ್ಧವಾಗಿದ್ದೀವಿ. ನಮಗೆ ರೂಲ್ಸ್ ಪ್ರಕಾರ ಏನಿದೆ ಅದು ಬದ್ಧವಾಗಿ ಮಾಡಿದ್ದೀವಿ. ದಯವಿಟ್ಟು ನಮಗೆ ಅದು ಏನು ಮಳಿಗೆ ನಾವು ಕೂತ್ಕೊಂಡಿದ್ದೀವಿ.
ಈ ಸಂದರ್ಭ ವರ್ತಕರಾದ ಪೇಂಟ್ ರವಿ, ಜಾಫರ್, ಅಜ್ಮೂಲ್, ವಿಶ್ವನಾಥ್, ಸುನಿಲ್, ದರ್ಶನ್, ಸೂರ್ಯ, ಇರ್ಫಾನ್, ಸಪ್ನಾಜ್, ಗುರುಪ್ರಸಾದ್, ಮಣಿಕಂಠ, ಚಂಡಣ್ಣ, ಪ್ರದೀಪ್, ಸುಮಂತ್ ಹಾಜರಿದ್ದರು. ನಗರದ ಪಾಲಿಕಾ ಹೋಟೆಲ್ನಲ್ಲಿ ಸಮುದಾಯದ ಎಲ್ಲ ಪ್ರಮುಖರನ್ನ ಒಗ್ಗೂಡಿಸಿ ಮಾದಿಗ ಮುನ್ನಡೆ ಕಾರ್ಯಕ್ರಮವನ್ನ ಡಿಸೆಂಬರ್ 30ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಮಾದಿಗ ದಂಡೋರ ಸಮಿತಿ ಅಧ್ಯಕ್ಷ ಎಂಟಿ ವೆಂಕಟೇಶ್ ಮತ್ತು ಲಾರಿ ಮಾಲೀಕರ ಸಂಘದ ಉಪಾಧ್ಯಕ್ಷ ಎಸ್ಡಿ ಚಂದ್ರು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಲಾರಿ ಮಾಲೀಕರ ಸಂಘದ ಉಪಾಧ್ಯಕ್ಷ ಎಸ್ಡಿ ಚಂದ್ರು ಮಾತನಾಡಿ, ಕರ್ನಾಟಕದಲ್ಲಿ ಮಾದಿಗ ಜನಾಂಗವು ತನ್ನದೇ ಆದ ಸಂಸ್ಕೃತಿ ಹಾಗೂ ಗೌರವವನ್ನ ಹೊಂದಿದ್ದು, ಜಿಲ್ಲೆಯಲ್ಲಿ ಮಾದಿಗರ ಒಗ್ಗಟ್ಟು ಪ್ರದರ್ಶನ ಹಾಗೂ ಸಮುದಾಯವನ್ನ ಜಾಗೃತಿಗೊಳಿಸುವ ನಿಟ್ಟಿನಲ್ಲಿ ಮಾದಿಗ ಸಮುದಾಯಕ್ಕೆ ಸೇರಿದ ಎಲ್ಲಾ ಸಂಘಟನೆಗಳ ಮುಖಂಡರುಗಳ ನೇತೃತ್ವದಲ್ಲಿ ಮಾದಿಗ ಮುನ್ನಡೆ ಎಂಬ ಕಾರ್ಯಕ್ರಮವನ್ನು ಪಕ್ಷಾತೀತವಾಗಿ ಆಯೋಜಿಸಲಾಗಿದೆ ಎಂದರು.
ರಾಜ್ಯವ್ಯಾಪ್ತಿ ನಡೀತಾ ಇದೆ, ಜಿಲ್ಲೆಯಲ್ಲೂ ಮಾಡಬೇಕು ಅಂಥೇಳಿ ನಿರ್ಣಯ ಸೂಚನೆ ಮತ್ತು ನಿರ್ಣಯದ ಮೇಲೆ ಮಾದಿಗ ಮುನ್ನಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಇಷ್ಟೇ, ಎಲ್ಲ ಸಮುದಾಯಗಳು ಆ ಸಮುದಾಯವನ್ನು ಮುನ್ನಡೆಸಬೇಕು ಅನ್ನೋ ಇಚ್ಛಾಶಕ್ತಿ ಮೇಲೆ ನಡ್ಕೊಂಡು ಬರ್ತಾರೆ. ತುಂಬ ಕೆಳಗೆ ಉಳಿದಿರುವಂಥ ಸಮುದಾಯ ಮಾದಿಗ ಸಮುದಾಯ. ಇವಾಗಲಾದರೂ ಕೂಡ ನಮಗೆ ಜ್ಞಾನೋದಯವಾಗಿದೆಯಲ್ಲ, ಅದು ನಮಗೆಲ್ಲ ಸಂತೋಷ ತರುವಂಥ ವಿಚಾರ. ಭಾಳ ಜನ ಈ ಜಿಲ್ಲೆನಲ್ಲೂ ರಾಜ್ಯದಲ್ಲೂ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ.
ಹಾಗಾಗಿ ಈ ಕಾರ್ಯಕ್ರಮನ ಯಶಸ್ಸು ಮಾಡಿಕೊಳ್ಳೋದಕ್ಕೆ ತಮ್ಮೆಲ್ಲರ ಸಹಕಾರ, ಜಿಲ್ಲೆಯ ಸಮುದಾಯದ ಪ್ರಮುಖರು ಅವರ ತಮ್ಮ ತಮ್ಮಲ್ಲಿ ಏನೇ ವೈಯಕ್ತಿಕ ಅಭಿಪ್ರಾಯಗಳು ಇಟ್ಟರೂ ಕೂಡ ಬದಿಗೊತ್ತಿ ಎಲ್ಲರೂ ಬಂದು ಸಹಕರಿಸ್ತಾರೆ.
ಮಾದಿಗ ದಂಡೋರ ಸಮಿತಿ ಅಧ್ಯಕ್ಷ ಎಂಟಿ ವೆಂಕಟೇಶ್, ನಮ್ಮ ಸಮುದಾಯದ ಯುವ ಪೀಳಿಗೆ ವಿದ್ಯಾವಂತರಾಗಿ, ಆರ್ಥಿಕವಾಗಿ ಸದೃಢರಾಗಿ ಹಾಗೂ ಬಹುಮುಖ್ಯವಾಗಿ ಸಂಘಟಿತರಾಗಿರುವುದು ಪ್ರಶಂಸನೀಯವಾಗಿದೆ. ಈ ನಿಟ್ಟಿನಲ್ಲಿ ಮಾದಿಗ ಸಂಘಟನೆಗಳು ಹಾಗೂ ಸಮುದಾಯವನ್ನ ಒಂದೆಡೆ ಸಮ್ಮಿಲನ ಮಾಡುವ ಸಲುವಾಗಿ ಮಾದಿಗ ಮುನ್ನಡೆ ಎಂಬ ಹೆಸರಿನಲ್ಲಿ ಹಾಸನ ಜಿಲ್ಲೆಯಲ್ಲಿ ಸ್ವಾಭಿಮಾನಿ ಮಾದಿಗರ ಜಾಗೃತಿ ಸಭೆ ಆಯೋಜಿಸಲಾಗಿದೆ. ನಮ್ಮ ಮಾದಿಗ ಸಮುದಾಯವನ್ನ ಕೈಹಿಡಿದು ನಡೆಸುವಂತಹ ಮಹತ್ತರ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರದ್ದಾಗಿದ್ದು, ಸಮುದಾಯದ ಎಲ್ಲಾ ಪ್ರಮುಖರನ್ನ ಹಾಗೂ ಸಮುದಾಯವನ್ನ ಒಗ್ಗೂಡಿಸಿ ಮಾದಿಗ ಮುನ್ನಡೆ ಕಾರ್ಯಕ್ರಮವನ್ನ ಇದೇ ಡಿಸೆಂಬರ್ 30ರಂದು ನಗರದ ಪಾಲಿಕಾ ಹೋಟೆಲ್ ಸಭಾಂಗಣದಲ್ಲಿ ಬೆಳಗ್ಗೆ 10:30ಕ್ಕೆ ಆಯೋಜಿಸಲಾಗಿದೆ. ಈ ಮಾದಿಗ ಮುನ್ನಡೆ ಎಂಬ ಹಾಸನ ಜಿಲ್ಲೆಯ ಸ್ವಾಭಿಮಾನಿ ಮಾದಿಗರ ಸಭೆಗೆ ಜಿಲ್ಲೆಯ ಎಲ್ಲಾ ತಾಲೂಕುಗಳಿಂದ ಮಾದಿಗ ಸಮುದಾಯದ ಬಂಧುಗಳು ಆಗಮಿಸಿ ಕಾರ್ಯಕ್ರಮದ ಸದುಪಯೋಗ ಪಡೆದುಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು.
ನಮ್ಮ ಸಮಾಜವನ್ನು ಒಟ್ಟುಗೂಡಿಸ್ಬೇಕು, ನಮ್ಮ ಯುವಕರನ್ನು ಮುಂದೆ ತರ್ತಕ್ಕಂಥ ವಿಚಾರವಾಗಿ ನಾವು ಇದೇ ತಿಂಗಳು 30ನೇ ತಾರೀಕು ಶನಿವಾರ ನಾವು ಪಾಲಿಕಾ ಹೋಟೆಲ್ ಸಭಾಂಗಣದಲ್ಲಿ ಒಂದು ಮಾದಿಗ ಮುನ್ನಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮದ ಪ್ರಯುಕ್ತ ಇಡೀ ಜಿಲ್ಲೆಯ ಸಮಸ್ತ ಮಾದಿಗ ಬಂಧುಗಳನ್ನು ಈ ಒಂದು ಕಾರ್ಯಕ್ರಮಕ್ಕೆ ಹಾಗೂ ಯುವಕರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸುವ ಸಲುವಾಗಿ ಈ ಒಂದು ಕಾರ್ಯಕ್ರಮದ ರೂಪುರೇಷೆಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ಆ ಪ್ರಯುಕ್ತ ತಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ಸಮಾಜ ಕಟ್ಟಕಡೆಯ ಸಮಾಜವಾಗಿದ್ದು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿದೆ. ಇದರ ಪ್ರಯುಕ್ತ ನಾವು ಸುಮಾರು 25-30 ವರ್ಷಗಳಿಂದ ಸತತವಾಗಿ ನಮ್ಮ ಹಿರಿಯ ಮುಖಂಡರುಗಳೆಲ್ಲ ಸೇರಿ ಅವಿರತವಾಗಿ ಏನು ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಅದರ ಪ್ರಯುಕ್ತ ಸರ್ಕಾರದ ವಿರುದ್ಧ ಹಲವಾರು ಹೋರಾಟಗಳನ್ನು ಮಾಡಿದರೂ ಕೂಡ ನಮಗೆ ಯಾವುದೇ ಒಂದು ಪ್ರತಿಫಲ ಸಿಕ್ಕಿಲ್ಲ. ಹಾಗಾಗಿ ಏನು ನಾವು ಒಳ ಮೀಸಲಾತಿಯ ಹೋರಾಟವನ್ನು ಸುಮಾರು 25-30 ವರ್ಷಗಳಿಂದ ಹೋರಾಟ ಮಾಡ್ಕೊಂಬಿಟ್ಟು ಬಂದಿದ್ವಿ. ಅದರಲ್ಲೂ ಕೂಡ ನಾವು ಪ್ರತಿಫಲವನ್ನು ನಾವು ಸರ್ಕಾರದವರು ದೊರಕಿಸಿಕೊಟ್ಟಿಲ್ಲ. ಆ ನಿಟ್ಟಿನಲ್ಲಿ ನಾವು ಪ್ರತಿ ಜಿಲ್ಲೆಯಲ್ಲಿ ಮಾದಿಗ ಮುನ್ನಡೆ ಎಂಬತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ರಾಜ್ಯದ ಎಲ್ಲೆಡೆ ಆಗ್ತಾಯಿದೆ. ಆ ಕಾರ್ಯಕ್ರಮ ಪ್ರಯುಕ್ತ ನಮ್ಮ ಜಿಲ್ಲೆಯಲ್ಲೂ ಕೂಡ ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇಡೀ ಜಿಲ್ಲೆಯ ಜನತೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳ್ಬಿಟ್ಟು ಜಿಲ್ಲೆಯ ಮಾದಿಗ ಸಮಾಜದ ಎಲ್ಲರಲ್ಲೂ ನಾನು ಮನವಿಯನ್ನು ಮಾಡ್ಕೊಳ್ತೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಮಾದಿಗ ದಂಡೋರ ಸಮಿತಿಯ ಮಹೇಶ್, ಸುರೇಶ್, ವೆಂಕಟಯ್ಯ, ಶೇಖರಪ್ಪ, ನಾಗವೇದಿ ಉಪಸ್ಥಿತರಿದ್ದರು. ಈಗ ಪುಟ್ಟದೊಂದು ಬ್ರೇಕ್ನ ನಂತರ ಅಮೋಘ ವಾರ್ತೆಗಳು ಮುಂದುವರಿಯುತ್ತದೆ.
ಪ್ರತಿ ಕ್ಯಾರೆಟ್ ವಜ್ರದ ಖರೀದಿಯ ಮೇಲೆ ಪಡೆಯಿರಿ ರೂಪಾಯಿ 7,000 ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಮತ್ತು 3 ಲಕ್ಷದವರೆಗಿನ ಉಚಿತ ಗಿಫ್ಟ್ ಕಾರ್ಡ್ ಪಡೆಯಿರಿ. ಡಿಸೆಂಬರ್ 11ರಿಂದ ಜನವರಿ 7ರವರೆಗೆ ಅವಕಾಶ. ಭೀಮಾ ವಜ್ರವು ನಿಮ್ಮಂತೆಯೇ ಕೋಟಿಯಲ್ಲಿ ಒಂದು. ನಮ್ಮ ಎಲ್ಲಾ ಮಳಿಗೆಯಲ್ಲಿ ಮತ್ತು bhimagold.com ನಲ್ಲಿ ಲಭ್ಯ. ಷರತ್ತುಗಳು ಅನ್ವಯ.
Ooh, yes, Lord. I be, we gone. That's it. Stay low. I feel, yes, Lord. I be.
Kalyan Jewellers end of year sale. Enjoy flat 50% off on making charges on all products. Offer valid till 31st December only. Conditions apply.
ನಮಸ್ಕಾರ, ನಾನು ಡಾಕ್ಟರ್ ಸೌಮ್ಯ ದಿನೇಶ್, ಸಂತಸ IVF ಸಂಸ್ಥೆಯ ನಿರ್ದೇಶಕಿ. ಕಳೆದ 15 ವರ್ಷಗಳಿಂದ ಸಂತಸ ಸಂಸ್ಥೆ ಕರ್ನಾಟಕದ ಜನತೆಗೆ, ಅದರಲ್ಲೂ ಮಕ್ಕಳಿಲ್ಲದ ದಂಪತಿಗಳಿಗೆ ತನ್ನ ಸಮರ್ಪಿತ ಸೇವೆಗಳಿಂದ ತುಂಬ ಹೆಸರನ್ನು ಮಾಡಿದೆ. ನಮ್ಮಲ್ಲಿ ಅತ್ಯಂತ ಪಾರದರ್ಶಕವಾಗಿ ಚಿಕಿತ್ಸೆಯನ್ನು ನೀಡ್ತೀವಿ. ಅತ್ಯಾಧುನಿಕ ಚಿಕಿತ್ಸೆಗಳು ಅಂತಂದರೆ ಅಮೇರಿಕಾ, ಇಂಗ್ಲೆಂಡಲ್ಲಿ ಏನು ದೊರಕ್ತಾ ಇದೆ ಇವಾಗ ಮಕ್ಕಳಿಲ್ಲದ ದಂಪತಿಗಳಿಗೆ, ಅಂತಹ ಅತ್ಯುನ್ನತ ಚಿಕಿತ್ಸೆಗಳನ್ನು ಸಹ ನಮ್ಮ ಹಾಸನ ಜಿಲ್ಲೆಯಲ್ಲಿ ಮೊದಲನೇ ಬಾರಿಗೆ ನಾವು ಪರಿಚಯ ಮಾಡಿದ್ದೀವಿ. ಮನೆ ಹತ್ರನೇ ದೊರಕಿಸ್ಕೊಡ್ತಾ ಇದ್ದೀವಿ. ಇದು ಬಹಳ ಹೆಮ್ಮೆಯ ವಿಚಾರ. ಸಂತಸ ಸಂಸ್ಥೆಗೆ 15ನೇ ವರ್ಷ ತುಂಬಿರೋಂತಹ ಸಂತೋಷಕರವಾದ ಸಂದರ್ಭದಲ್ಲಿ ನಾವು ಮಕ್ಕಳಿಲ್ಲದಿರೋ ದಂಪತಿಗಳಿಗೆ ಒಂದು ಉಚಿತವಾದ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಆ ದಂಪತಿಗಳಿಗೆ ತುಂಬ ವರ್ಷದಿಂದ ಮಕ್ಕಳಿರಲ್ಲ, ಅವ್ರಿಗೆ ಚಿಕಿತ್ಸೆ ತೊಗೊಂಡಿರ್ತಾರೆ, ಬಟ್ ಆದರೆ ಏನು ಮಾಡಬೇಕು, ಕರೆಕ್ಟಾಗಿ ವರ್ಕ್ ಆಗ್ತಾ ಇಲ್ಲ ಅಂತ ಬೇಜಾರು ಮಾಡ್ಕೋತಾ ಇರ್ತಾರೆ. ಅಂತಹ ದಂಪತಿಗಳಿಗೆ ನಾವು ಮಾರ್ಗದರ್ಶನ ಕೊಡ್ತೀವಿ. ಏನು ಮಾಡಿಸ್ಕೊಂಡ್ರೆ ನಿಮಗೆ ಹೆಲ್ಪ್ ಆಗ್ಬೋದು ಅಂತ ಉಚಿತವಾಗಿ ಹೇಳ್ಕೊಡ್ತೀವಿ. ಪರೀಕ್ಷೆ, ಸಮಾಲೋಚನೆ ಎಲ್ಲ ಇರುತ್ತೆ. ಪುರುಷರಿಗೆ ಉಚಿತವಾಗಿ ವೀರ್ಯ ಪರೀಕ್ಷೆ ಸಹ ಇರುತ್ತೆ. ಮತ್ತು ಸಮಾಜಕ್ಕೆ ಏನಾದ್ರು ಒಂದು ಒಳ್ಳೇದು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಸಂತಸ ಸಂಸ್ಥೆ 5 ದಂಪತಿಗಳಿಗೆ ಉಚಿತವಾಗಿ IVF ಪ್ಯಾಕೇಜನ್ನು ಸಹ ನೀಡ್ತಾ ಇದೆ. ಈ ಸಂದರ್ಭದಲ್ಲಿ ಈ ಶಿಬಿರವನ್ನು ನಾವು ಮಕ್ಕಳಿಲ್ಲದ ದಂಪತಿಗಳಿಗೆ ಹಾಸನಲ್ಲಿ ಡಿಸೆಂಬರ್ 26 ಮತ್ತು 27ನೇ ತಾರೀಕು ಮಾಡ್ತಾ ಇದ್ದೀವಿ. ಅದೇ ರೀತಿ ಮೈಸೂರಿನ ಜನತೆಗೆ ಸಹಕಾರ ಆಗಲಿ ಅಂತ ಅಂದ್ಬಿಟ್ಟು ಡಿಸೆಂಬರ್ 27 ಮತ್ತು 28ನೇ ತಾರೀಕು ಈ ಶಿಬಿರನ ನಡೆಸ್ತಾ ಇದ್ದೀವಿ. ಈ ಅವಕಾಶನ ಮಕ್ಕಳಿಲ್ಲದಿರೋ ದಂಪತಿಗಳು ಖಂಡಿತವಾಗೂ ಉಪಯೋಗ ಮಾಡ್ಕೊಳ್ಳಿ, ನಿಮ್ಮ ಮಡಲನ್ನು ತುಂಬಿಸ್ಕೊಳ್ಳಿ ಅಂತ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ರತ್ನಂ ಸಿಲ್ಕ್ಸ್ ಹಾಸನದ ಜನಮನ ಗೆದ್ದಿರುವ ನಂಬರ್ 1 ರೇಷ್ಮೆ ಹಾಗೂ ಫ್ಯಾನ್ಸಿ ಸೀರೆಗಳ ಎಕ್ಸ್ಕ್ಲೂಸಿವ್ ಶೋರೂಮ್.
ನಮ್ಮಲ್ಲಿ ಮಹಿಳೆಯರ ಮನಸೂರೆಗೊಳ್ಳುವ Kanchipuram silk sarees, Mysore silks, pure Banaras silks, fancy ಹಾಗೂ cotton sarees, KSIC grade crepe silk, suiting and shirting ಇನ್ನು ಹಲವಾರು ಬಗೆಯ ಸೀರೆಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ದೊರೆಯುತ್ತವೆ. ವರ್ಷದ 365 ದಿನಗಳಲ್ಲೂ ಹೋಲ್ಸೇಲ್ ದರದಲ್ಲಿ ಮಾರಾಟ. ಗ್ರಾಹಕರಿಗೆ ಪಾರ್ಕಿಂಗ್ ಹಾಗೂ ಶೌಚಾಲಯದ ವ್ಯವಸ್ಥೆಯೂ ಲಭ್ಯ. ಭೇಟಿ ಕೊಡಿ Ratnam Silks, opposite to Rangalakshmi Hospital, next to NCC office, RC Road, Hassan. Phone number 9164210699 ಹಾಗೂ 08172296399.
ಎಲ್ಲರೂ ಕೂಡ ಹೊಸ ವರ್ಷ 2024ನ ಹೇಗ್ welcome ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ ಇಲ್ಲಿದೆ ನಿಮ್ಗೊಂದು perfect event. Varun Mansion presents 2024 New Year Party, the best event of the year. ಇದೇ ತಿಂಗಳ ಡಿಸೆಂಬರ್ 31ರಿಂದ live music, drinks, games, fun activities, lucky draw, cake cutting, unlimited veg and non veg buffet ಕೂಡ ಇದೆ. ಜೊತೆಗೆ ಕಾಂಪ್ಲಿಮೆಂಟರಿ ಡ್ರಿಂಕ್ಸ್ ಅನ್ನು ಕೂಡ ಕೊಡ್ತಿದ್ದಾರೆ. 5 ವರ್ಷ ಮೇಲ್ಪಟ್ಟ ಮತ್ತು 15 ವರ್ಷ ಒಳಪಟ್ಟ ಮಕ್ಕಳಿಗೆ ಎಂಟ್ರಿ ಫೀ ಕೇವಲ 750 ರೂಪಾಯಿ. ಕಪಲ್ಗಳಿಗೆ ಎಂಟ್ರಿ ಫ್ರೀ 2499 ರೂಪಾಯಿ. ಸಿಂಗಲ್ ಆಗಿದ್ರೆ ಟೆನ್ಷನ್ ಯಾಕೆ, ನಿಮ್ಗೂ ಕೂಡ ಎಂಟ್ರಿ ಫೀ ಕೇವಲ 1499. ಹೆಚ್ಚಿನ ಮಾಹಿತಿಗಾಗಿ ಫೋನ್ ನಂಬರ್ 9364011747.
Shri Hasanamba Granites and Ceramics, Jayanagar 1ನೇ ಹಂತ, ರಿಂಗ್ ರಸ್ತೆ, ಹಾಸನ. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸುವಂತ tiles, vitrified, sanitary accessories, ceramics, appliances, modular kitchens, natural stones, wooden finishing, bathroom fittings, luxury collections, ಹೀಗೆ 20ಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳ ಔಟ್ಲೆಟ್ ಉಳ್ಳ ಕರ್ನಾಟಕದ ಏಕೈಕ ಪ್ರತಿಷ್ಠಿತ showroom Shri Hasanamba Granites and Ceramics. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9742283222, 9164183222, 9538161312. Shri Hasanamba Granites and Ceramics, Jayanagar 1ನೇ ಹಂತ, ರಿಂಗ್ ರಸ್ತೆ, ಹಾಸನ.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಮದ್ಯ ಮಾರಾಟಗಾರರ ಜೊತೆ ಒಳಗೊಪ್ಪಂದ ಮಾಡಿಕೊಂಡಿದ್ದರಿಂದ ಬೀದಿ ಬೀದಿಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ ಮದ್ಯ ಮಾರಾಟ ಮಾಡುತ್ತಿದ್ದಾರೆಂದು ತೋಟೇಶ್ ಆರೋಪಿಸಿದರು.
ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸರ್ಕಾರದ ಮದ್ಯದಂಗಡಿಗಳಲ್ಲಿ ನಿಗದಿತ ಬೆಲೆಗಿಂತ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುತ್ತಿದ್ದಾರೆ. ಅವರು ಹಳ್ಳಿಗಳ ಅಂಗಡಿಗಳಿಗೆ ಮಾರಾಟ ಮಾಡುತ್ತಿದ್ದು, ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಿ ಕುಟುಂಬವನ್ನ ಬೀದಿಗೆ ತರುತ್ತಿದ್ದಾರೆ. ಯಾವುದೇ ಅಂಗಡಿಗಳಲ್ಲೂ ಮದ್ಯದ ದರಪಟ್ಟಿ ಪ್ರಕಟಿಸಿಲ್ಲ. ಅಲ್ಲದೆ ಅಂಗಡಿ ತೆರೆಯುವ ವೇಳೆಯೂ ನಿಗದಿಪಡಿಸಿಲ್ಲ. ಇದಕ್ಕೆಲ್ಲ ಅಬಕಾರಿ ಅಧಿಕಾರಿಗಳ ಒಳ ಒಪ್ಪಂದ ಮಾಡಿಕೊಂಡಿರುವುದರಿಂದ ಈ ರೀತಿ ನಡೆದುಕೊಳ್ಳುತ್ತಿದ್ದಾರೆ. ತಾಲೂಕಿನ ಯಾವುದೇ ಬಾರ್ಗಳಲ್ಲೂ ಸ್ವಚ್ಛತೆ ಕಂಡುಬರುತ್ತಿಲ್ಲ. ತಕ್ಷಣ ಸರ್ಕಾರದ ಮದ್ಯದಂಗಡಿಗಳಲ್ಲಿ ಮದ್ಯದ ದರಪಟ್ಟಿಯನ್ನ ಹಾಕಿಸಬೇಕು ಎಂದರು.
ಬಾಲ್ ತೆಗ್ದಿರಲ್ಲ ಪೇಪರ್ನ, ನೀವು ಬಂದಿರಲ್ಲ ಪೇಪರ್ ಒಂದೊಂದ್ಸಕ್ಕೆ ಅಷ್ಟೊತ್ತಿಗೆ ಬಾಲ್ ತೆಗ್ದಿರುತ್ತೆ ಸರ್. ಎಲ್ಲರ ಇದೆಯಾ ಸರ್? ಹಂಗಾರೆ ಇವ್ರಿಗೆ ಅಮ್ಮ ಇದಕ್ಕೆ ಗೊತ್ತೇ ಇಲ್ವಾ? ಅಧಿಕಾರಿಗಳಿಗೆ ಗೊತ್ತೇ ಇಲ್ವಾ? ಅಧಿಕಾರಿಗಳಿಗೆ ಗೊತ್ತಿಲ್ವಾ? ಗೊತ್ತಿದ್ರು ಜಾಣ್ತನ ಏನ್ ಸರ್? ಬೆಳಿಗ್ಗೆ 5 ಗಂಟೆ 5:30 ನನ್ನ ಫೋಟೋ ಇದಾವೆ ಸರ್. ನಾವು ಇದು ಇಲ್ಲಿವರೆಗೂ ಇನ್ನು ಇವ್ರಿಗೊಂದು ತಿಳಿಸ್ತಲೇ ಎಲ್ಲೂ ಹೋಗೋದು ಬೇಡ, ದುಡ್ಕೋದು ಬೇಡ ಅಂತ ಸುಮ್ಮನೆ ಇದ್ವಿ. ಇನ್ನು ತಿಳಿಸಿದೀವಿ, ಬೆಳಿಗ್ಗೆ 5:30 ತೆಗ್ದಿರುತ್ತೆ. ಅದೊಂದು ನಿಲ್ಲಿಸ್ಬೇಕು ಫಸ್ಟು. ಎರಡನೇದು ಸ್ವಚ್ಛತೆ ಇರ್ಬೇಕು. ಸ್ವಚ್ಛತೆ ಒಂದು ಬಾರಲ್ಲಿ ಸ್ವಚ್ಛತೆ ಇಲ್ಲ ಸರ್. ಕೆಲವು ಬಾರ್ಗಳಲ್ಲಿ ಬಿಟ್ಟರೆ ಕೆಲವು ಕೂರಂಗಿಲ್ಲ. ಇಂದೊಂದು ಸರ್ ಹಳ್ಳಿಗೆ ಹೋಗ್ತೀರಿ, ಇಲ್ಲೇ ಎಷ್ಟೆಷ್ಟಿದಾವೆ ಸರ್? ಮುಂದ್ಗಡೆ ಹೊಂಟ್ಕೊಂಡ್ರು ಹಿಂದ್ಗಡೆ ಹೊಂಟ್ಕೊಂಡ್ರು. ಯಾಕೆ ಬೆಳಗ್ಗೆ ನಿಮಗೆ ಕಣ್ಣಿಗೆ ಕಾಣ್ತಾ ಇಲ್ವ ಅದು? ಯಾಕೆ ಇದು ಈ ಥರ ಮಾಡ್ತಾ ಇದ್ದೀರಾ? ಅದು ಏನು ಕಾಣ್ತಾ ಇಲ್ವಾ ನೀವು? ಇದಕ್ಕೆ ಇದು ಇಷ್ಟು ಹೋರಾಟ ನಮ್ಮ ಫಸ್ಟು ನಿಮ್ಮ ಕೈಲಿ ಆಗೋದು. ನಾವು ಕೇಳಿದ್ದೀವಿ, ರಾಜ್ಯಕ್ಕೆ ಕೇಳಿದ್ದೀವಿ, ನಾವು ರಾಜ್ಯ ಮಿನಿಸ್ಟ್ರಿಗೆ, ಅಬಕಾರಿ ಇವರಿಗೆ ಸಂತೋಷ್ ಲಾಡ್ ನಮ್ಮ ಬಂದು ನಮ್ಮ ಬೇಡಿಕೆ ಎಲ್ಲ ತಗೊಂಡಿದ್ದಾರೆ. ಅವರು ಮತ್ತೂ ಮಾತಾಡಿದ್ದಾರೆ, ಈ ಸರ್ಕಾರದ ಮುಂದೆ ಇದನ್ನ ಇದು ಮಾಡ್ತೀವಿ, ಏನೋ ಪ್ರಸ್ತಾವನೆ ಮಾಡ್ತೀವಿ, ಇದು ಸರಿ ಇದೆ, ಅವ್ರಿಗೆ ಕೇಳೋದು ಸರಿ ಇದೆ ಅಂತ ಅವರು ಕೇಳಿದ್ದಾರೆ. ನಾವು ನಮಗೆ ಬೇಕಾಗಿರೋದು ಈಗ ಫಸ್ಟು ಸ್ವಚ್ಛತೆ, ಸ್ವಚ್ಛತೆ ಮತ್ತು MRP ಹಳ್ಳಿಗೆ ಎಣ್ಣೆ ಕೊಡ್ದಂಗೆ ನಿಲ್ಲಿಸ್ಬೇಕು ನೀವು.
ಕುಶಾವರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಜಯಂತಿ ಮಾತನಾಡಿ, ಹಳ್ಳಿಗಳಲ್ಲಿ ರಾಜಾರೋಷವಾಗಿ ಮದ್ಯ ಮಾರಾಟವನ್ನ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುತ್ತಿದ್ದಾರೆ. ಇದರಿಂದ ಬಡ ಕುಟುಂಬಗಳು ಬೀದಿಗೆ ಬರುತ್ತಿದ್ದು, ಅಲ್ಲದೆ ಹೊಡೆದಾಟ, ಕೊಲೆ ಇನ್ನು ಮುಂತಾದವು ನಡೆಯಲು ಕಾರಣವಾಗುತ್ತಿದೆ. ಇದೆಲ್ಲದಕ್ಕೂ ಕಾರಣ ಮದ್ಯ ಮಾರಾಟ ಅಂಗಡಿಗಳು. ತಕ್ಷಣ ಅಂತಹ ಅಂಗಡಿಗಳ ಅನುಮತಿಯನ್ನ ರದ್ದುಪಡಿಸಿ ಅಂಗಡಿಗಳನ್ನು ಬಂದ್ ಮಾಡಿಸಬೇಕು ಎಂದರು.
ಹಳ್ಳಿಗಳಿಗೆ ಪ್ರತಿದಿನ ಅಬಕಾರಿ ಇಲಾಖೆಯಿಂದ ಯಾವ ಅಧಿಕಾರಿಗಳು ಕೂಡ ಗಮನ ತಗೊಳ್ದಲೆ ಇವತ್ತು ಮನೆ ಮನೆಗಳಿಗೆ ತಗೊಂಬಂದು ದಿನಸಿ ಐಟಮ್ಗಳನ್ನ ಕೊಡೋ ರೀತಿಯಲ್ಲಿ ಎಣ್ಣೆಯನ್ನು ಮಾರ್ತಾ ಇದ್ದಾರೆ. ಪ್ರತಿ ಮಹಿಳೆಯರು ಕೂಡ ಇರುವಂಥ ಹಳ್ಳಿಯಲ್ಲಿ ಮಹಿಳೆಯರು ಕೂಡ ದುಡಿಯೋ 500 ರೂಪಾಯಿ ಆದರೆ 200 ರೂಪಾಯಿ ಎಣ್ಣೆ ಅಂಗಡಿಗೆ ಕಟ್ತಾ ಇದ್ದಾರೆ. ಕಟ್ಟಿ ಕುಡಿದು ಬಿದ್ದು ಅದನ್ನ ನೋಡೋದಕ್ಕೆ ಮಹಿಳೆಯರಿಗೆ ಒಂಥರ ಅವಮರ್ಯಾದೆ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ದಯಮಾಡಿ ಅಬಕಾರಿ ಇಲಾಖೆಯವರಿಗೆ ಮನವಿ ಮಾಡ್ಕೊಳ್ಳೋದೇನೆಂದರೆ, ಎಣ್ಣೆ ಅಂಗಡಿಯವರು ಹಳ್ಳಿಗಳಿಗೆ ಎಣ್ಣೆಯನ್ನು ಕೊಡೋದನ್ನ ಮೊದಲು ನಿಲ್ಲಿಸಬೇಕು.
ನಿಲ್ಲಿಸ್ತೀವಿ ಅಂತ ಹೇಳಿದ್ರೆ ನಾವು ಇಲ್ಲಿಂದ ಹೋಗ್ತೀವಿ, ಇಲ್ಲ ಅಂದ್ರೆ ಹೋಗಲ್ಲ, ನಾವ್ ಇಲ್ಲೇ ಕೂತ್ಕೊಳ್ತೀವಿ. ಅದೇನು ಉತ್ತರ ಕೊಡ್ತಾರ ಅವ್ರು ನಮಗೆ ಕೊಡಬೇಕು ಅಂತೇಳಿ ನಾನು ಮೊದಲನೇದಾಗಿ ಅವರಿಗೆ ಬೇಡಿಕೆನ ಇಡ್ತೇನೆ. ಅದೇ ರೀತಿಯಾಗಿ ಇವ್ರು ಕೊಡುವಂಥ MRP rate ಏನಿದೆ ಅದ್ರ ಮೇಲೆ 15-16 ರೂಪಾಯಿ ತಗೊಂಡ್ರೆ ಪ್ರತಿದಿನ ಅವರು 200 ರೂಪಾಯಿ 300 ರೂಪಾಯಿ ಅವರಿಗೆ ಲಾಭ ಮಾಡ್ಕೊ, ಅವ್ರ ಹೊಟ್ಟೆ ತಿನ್ನೋದೇನು? ಕುಡಿದು ಅವರು ಮನೇಲೇ ಮಲ್ಕೊಂಡ್ರೆ ಅವರ ಜೀವನ ಏನು? ನಿನ್ನೆ ಒಬ್ಳು ಹಳ್ಳಳ್ಳಿಗೆ ಹೋದಾಗ ಹೆಣ್ಮಗ್ಳು ಅಳ್ತಾ ಇದ್ದಾಳೆ, ನಮ್ಮಮ್ಮ ಬೆಳಗ್ಗೆಯಿಂದ ಕುಡಿದು ಮಲಗಿದೆ, ಮನೇಲೇ ಎದ್ದಿಲ್ಲ, ಏನು ಮಾಡೋದು ಆಂಟಿ ಅಂತ ಕೇಳ್ತಾಳೆ. ಏನು ಹೇಳೋದು ಅಂತ ಹೆಣ್ಮಕ್ಳಿಗೆ? ಅವ್ರಿಗಾಗ್ತಾ ಇರುವಂಥ ನೋವನ್ನ ನಾವು ಯಾರ ಮುಂದೆನೂ ಹೇಳ್ಕೊಳಕ್ಕಾಗಲ್ಲ. ಹಾಗೆ ನಾವು ಕೂಡ ಹೆಣ್ಣು ಹೆಣ್ಣನ್ನೇ ದ್ವೇಷಿಸುತ್ತೆ ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಬಂದ್ಬಿಟ್ಟಿದೆ. ಹೇಳೋಕ್ಕೂ ಆಗಲ್ಲ, ಕೇಳೋಕ್ಕೂ ಆಗಲ್ಲ, ಸಮಾಜದ ಮುಂದೆ ಬರೋಕ್ಕೂ ಆಗಲ್ಲ. ಆಗಿರೋದ್ರಿಂದ ನಾವಾದ್ರೂ ಕೂಡ ಹೆಚ್ಚೆತ್ತು, ನಿಮ್ಮಲ್ಲೂ ಕೂಡ ಅಕ್ಕ ತಂಗಿರಿದ್ದಾರೆ, ಅಣ್ತಮ್ದಿರಿದ್ದಾರೆ, ತಾಯಂದಿರಿದ್ದಾರೆ, ಯಾರೂ ಇಲ್ಲ ಅಂದ್ರೆ ಹೆತ್ತ ತಾಯಿ ಇದ್ದೇ ಇದ್ದಾಳಲ್ವ ಮನೇಲಿ. ಆ ಒಂದು ಗಮನದಲ್ಲಿ ನಿಟ್ಟಿನಲ್ಲಿ ನೀವು ಇಟ್ಕೊಂಡು ಪ್ರತಿ ಒಂದು ಹಳ್ಳಿಗಳಿಗೂ ಕೂಡ ಇವತ್ತಿನಿಂದಲೇ ಎಣ್ಣೆ ಕೊಡುವಂಥವ್ರು ಯಾರು ಬಂದು ಕೊಡ್ತಾ ಇದ್ದಾರೆ ಅವ್ರನ್ನ ಇವತ್ತೇ ನಿಲ್ಲಿಸ್ಬೇಕು. ನಿಲ್ಲಿಸ್ಲಿಲ್ಲ ಅಂದ್ರೆ ನಾವು ಅದನ್ನ ಮೊಬೈಲಲ್ಲಿ ರೆಕಾರ್ಡ್ ಮಾಡಿ ನಿಮ್ಮ ಮುಂದೆ ಬರಲ್ಲ, ಎಲ್ಲಿ ಹೋಗ್ಬೇಕೋ ಅಲ್ಲಿ ತಲುಪಿಸಿ ನೇರ ಪ್ರತಿ ಒಂದು ಮನೆ ಮನೆಗೂ ತಲುಪೋ ರೀತಿಯಲ್ಲಿ ನಾವು.
ಇತ್ತೀಚೆಗೆ ಬೆಂಗಳೂರಿನ ಬನಶಂಕರಿಯ ಅನಿಲ್ ಸ್ಪೋರ್ಟ್ಸ್ ಅಕಾಡೆಮಿಯಲ್ಲಿ ಬೆಂಗಳೂರು ನಗರ ಜಿಲ್ಲಾ ಸ್ಕ್ವಾಯ್ ಸಂಸ್ಥೆ ಮತ್ತು ಕರ್ನಾಟಕ ರಾಜ್ಯ ಸ್ಕ್ವಾಯ್ ಸಂಸ್ಥೆ ಏರ್ಪಡಿಸಿದ್ದ ರಾಜ್ಯಮಟ್ಟದ ಸ್ಕ್ವಾಯ್ ಮಾರ್ಷಲ್ ಆರ್ಟ್ಸ್ ಸ್ಪರ್ಧೆ ಜರುಗಿತು. ಹೊಳೆನರಸೀಪುರದ ಸ್ಕ್ವಾಯ್ ನ್ಯಾಷನಲ್ ಶಾಲೆಯ 28 ಕ್ರೀಡಾಪಟುಗಳು ಭಾಗವಹಿಸಿದ್ದರು. ಅದರಲ್ಲಿ 16 ವಿದ್ಯಾರ್ಥಿಗಳು ಚಿನ್ನದ ಪದಕ, 8 ವಿದ್ಯಾರ್ಥಿಗಳು ಬೆಳ್ಳಿಯ ಪದಕ, 5 ವಿದ್ಯಾರ್ಥಿಗಳು ಕಂಚಿನ ಪದಕಗಳನ್ನು ತಮ್ಮ ಮುಡಿಗೇರಿಸಿಕೊಂಡು ಹೊಳೆನರಸೀಪುರ ತಾಲೂಕಿಗೆ ಕೀರ್ತಿ ತಂದಿದ್ದಾರೆ. ಪ್ರಥಮ ಸ್ಥಾನ ಪಡೆದ 16 ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರು ಕರ್ನಾಟಕದಿಂದ ಆಯ್ಕೆಯಾಗಿ ರಾಜಸ್ಥಾನದ ಜೈಪುರ್ನಲ್ಲಿ ಜನವರಿ 4, 5 ಮತ್ತು 6ನೇ ದಿನಾಂಕದಂದು ನಡೆಯಲಿರುವ 24ನೇ ರಾಷ್ಟ್ರಮಟ್ಟದ ಸ್ಕ್ವಾಯ್ ಮಾರ್ಷಲ್ ಆರ್ಟ್ಸ್ ಸ್ಪರ್ಧೆಗೆ ಆಯ್ಕೆಯಾಗಿದ್ದಾರೆ. ಸಕಲೇಶಪುರ ಪಟ್ಟಣದ ವಾರ್ಡ್ ಸಂಖ್ಯೆ 7ರಲ್ಲಿ ನಡೆದ ಉಪಚುನಾವಣೆಯಲ್ಲಿ ವಿವಿಧ ಅಭ್ಯರ್ಥಿಗಳ ಬೆಂಬಲಿಗರು ಸಣ್ಣ ಪುಟ್ಟ ವಾಗ್ವಾದ ನಡೆದರೂ ಶಾಂತಿಯುತವಾಗಿ ಮತದಾನ ಮುಕ್ತವಾಗಿದ್ದು 80% ಮತದಾನವಾಗಿದೆ. ಪಟ್ಟಣದ ಪುರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ 7ರಲ್ಲಿ ಜೆಡಿಎಸ್ ಸದಸ್ಯ ನಿಧನದಿಂದ ತೆರವಾಗಿದ್ದ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದೆ ಶಾಂತಿಯುತವಾಗಿ ಮತದಾನ ಮುಕ್ತಾಯಗೊಂಡಿದೆ. ವಾರ್ಡ್ ಸಂಖ್ಯೆ 7ರ ವ್ಯಾಪ್ತಿಯ ಸರ್ದಾರ್ ಪಟೇಲ್ ರಸ್ತೆ, ರಾಮಮಂದಿರ ಎಡಭಾಗ, ಮೇಗಲಕೊಪ್ಪಲು ಬಲಭಾಗ, ನೇತಾಜಿ ರಸ್ತೆ, ಬಡಗಿಕೊಪ್ಪಲು ಬಲಭಾಗ, ಕುಶಾಲನಗರ ವ್ಯಾಪ್ತಿಯಲ್ಲಿ ಮತದಾರರನ್ನು ಒಳಗೊಂಡಿರುವ ಒಟ್ಟು 548 ಮತದಾರರ ಪೈಕಿ 443 ಮತಗಳು ಚಲಾವಣೆಯಾಗಿದ್ದು ಒಟ್ಟಾರೆ 80% ಮತದಾನವಾಗಿದೆ. ಬೆಳಗ್ಗೆ 7ರಿಂದ ಸಂಜೆ 5 ಗಂಟೆಯವರೆಗೆ ಮತದಾನಕ್ಕೆ ಸಮಯ ನಿಗದಿಯಾಗಿತ್ತು. ಬೆಳಗ್ಗೆ 8 ಗಂಟೆಯಿಂದ ಮತದಾನ ಬಿರುಸಾಗಿ ಆರಂಭಗೊಂಡಿದ್ದು ಮಧ್ಯಾಹ್ನದ ನಂತರ ಮತದಾನದ ವೇಗ ಕಡಿಮೆಯಾಯಿತು. ಮತದಾನ ಮಾಡಲು ಪಟ್ಟಣದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಒಂದು ಕೊಠಡಿಯನ್ನ ನಿಗದಿ ಮಾಡಲಾಗಿತ್ತು. ಕಣದಲ್ಲಿ ಜೆಡಿಎಸ್ ಬೆಂಬಲಿತ ಅರುಣಾ ಭಾರ್ಗವಿ, ಕಾಂಗ್ರೆಸ್ನಿಂದ ರೇಷ್ಮಾ ಭಾನು ಹಾಗೂ ಪಕ್ಷೇತರ ಅಭ್ಯರ್ಥಿಯಾಗಿ ಎಸ್ಡಿಪಿಐ ಬೆಂಬಲಿತ ನೇಹಾ ಸಮ್ರಾನ್ ಸ್ಪರ್ಧಿಸಿದ್ದು, ಮೂರು ಅಭ್ಯರ್ಥಿಗಳು ಹಾಗೂ ಅವರ ಬೆಂಬಲಿಗರು ಹೆಚ್ಚು ಮತದಾನವಾಗಲು ಮತದಾರರನ್ನ ನಿರಂತರವಾಗಿ ಬೂತ್ಗಳಿಗೆ ಕರೆತರುವ ಪ್ರಯತ್ನ ನಡೆಸುತ್ತಿದ್ದುದು ಕಂಡುಬಂತು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಸಚಿವರಾದ ಶಿವಾನಂದ ಪಾಟೀಲರು ಒಬ್ಬ ರೈತರ ಮಗನಾಗಿದ್ದು ರೈತರ ಬಗ್ಗೆ ಕೇವಲವಾಗಿ ಮಾತನಾಡಿ ರೈತರಿಗೆ ಅವಮಾನ ಮಾಡಿದ್ದಾರೆ. ಅವರನ್ನು ಸಚಿವ ಸ್ಥಾನದಿಂದ ವಜಾಗೊಳಿಸಲು ಆಗ್ರಹಿಸಿ ರೈತರ ಹಕ್ಕು ರಾಜ್ಯ ರೈತ ಸಂಘದಿಂದ ಜಿಲ್ಲಾಡಳಿತಕ್ಕೆ ಮನವಿ. ಪುರಸಭೆಗೆ ಸೇರಿದ 134 ವಾಣಿಜ್ಯ ಮಳಿಗೆಗಳ ಬಹಿರ ಹರಾಜು ಪ್ರಕ್ರಿಯೆ ಇ ಪ್ರೊಕ್ಯೂರ್ಮೆಂಟ್ ಮೂಲಕ ಪಾರದರ್ಶಕವಾಗಿ ನಡೆದಿದೆ. ಹರಾಜಿನಲ್ಲಿ ಪಡೆದಿರುವ ಮಳಿಗೆಗಳನ್ನು ನೀಡಿದರೆ ಮಳಿಗೆಗಳನ್ನು ಪಡೆಯಲು ಸಿದ್ಧರಿದ್ದೇವೆ. ಪುರಸಭೆ ಮುಖ್ಯಾಧಿಕಾರಿಗೆ ವರ್ತಕರ ಮನವಿ. ಮತ್ತು ಡಿಸೆಂಬರ್ 30ರಂದು ಮಾದಿಗ ಮುನ್ನಡೆ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಎಲ್ಲ ತಾಲೂಕುಗಳಿಂದ ಮಾದಿಗ ಸಮುದಾಯದ ಬಂಧುಗಳು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಮನವಿ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.